ಈ ಡಯಾಬಿಟಿಸ್ ಹೆಚ್ಚಾಗ್ತಾ ಇದೆ, ನೀವು ಡಯಾಬಿಟಿಸನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಈ ಡಯಾಬಿಟಿಸ್ನ ರಿವರ್ಸ್ ಮಾಡ್ಕೋಬೋದು, ಹಾಗಾಗಿ ಒಂದು ನಮ್ಮ ಒಂದು ಪ್ರೋಗ್ರಾಮನ್ನು ಜಾಯಿನ್ ಆಗಿ ಅಂತ ಹೇಳ್ಬಿಟ್ಟು ನಿಮ್ಮಿಂದ ಸಾವಿರಾರು ರೂಪಾಯಿಯನ್ನು ಕೀಳ್ತಕ್ಕಂಥ ಅನೇಕ ಕಂಪನಿಗಳು, ಅಂದರೆ ಇದನ್ನು ಒಂದು ಬಿಸ್ನೆಸ್ ಆಗಿ, ಆರೋಗ್ಯ ಅಂತಕ್ಕಂಥದ್ದನ್ನು, ಕಾಯಿಲೆ ಅಂತಕ್ಕಂಥದ್ದನ್ನು ಒಂದು ಪ್ಯೂರ್ಲಿ ಒಂದು ಬಿಸ್ನೆಸ್ ಆಗಿ ಅನೇಕ ಕಂಪನಿಗಳು ಹುಟ್ಕೊಂಡ್ಬಿಟ್ಟಿದೆ. ಇವ್ರು ಹೇಳ್ತಕ್ಕಂಥದ್ದು ಶುದ್ಧ ಸುಳ್ಳು. ಇವ್ರು ಏನು ಹೇಳ್ತಾರೆ, ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆ. ಸರಿ, ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆಯಾ? ಹಾಗಿದ್ರೆ ಬೇರೆ ಯಾವ ಕಾಯಿಲೆ ಕಡಿಮೆ ಆಗ್ತಾ ಇದೆ? ಈ ಹೈಪರ್ ಟೆನ್ಷನ್ ಕಡಿಮೆ ಆಗಿದೆಯಾ? ನೋಡಿ, ಹೈಪರ್ ಟೆನ್ಷನ್ ಈ ಡಯಾಬಿಟಿಸ್ ಅಲ್ಲದೆ ಇರ್ತಕ್ಕಂಥ ಎಲ್ಲ ಕಾಯಿಲೆಗಳು ಹೆಚ್ಚಾಗಿದೆ. ಈ ಹೈಪರ್ ಟೆನ್ಷನ್, ಬಿ ಪಿ ಜಾಸ್ತಿ ಆಗ್ತಾ ಇದೆ, ಥೈರಾಯ್ಡಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಕೂಡ ಹೆಚ್ಚಾಗ್ತಾ ಇದೆ, ಅಲರ್ಜಿ, ಸ್ಕಿನ್ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಲಿವರಿಗೆ ಸಂಬಂಧಪಟ್ಟ ಕಾಯಿಲೆಗಳು, ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಕ್ಯಾನ್ಸರ್ ಅಂತೂ ಅತಿ ಹೆಚ್ಚಾಗಿ ಕ್ಯಾನ್ಸರ್ ಬೆಳೀತಾ ಇದೆ, ಸೆಕ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂದರೆ ಲೈಂಗಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಫರ್ಟಿಲಿಟಿ ಸಮಸ್ಯೆ ಅಂದರೆ ಮಕ್ಕಳಾಗದೇ ಇರ್ತಕ್ಕಂಥದ್ದು, ಬಂಜೆತನ ಕೂಡ ಅತಿ ಹೆಚ್ಚಾಗ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಒಂದು ಮೆಂಟಲ್ ಹೆಲ್ತ್, ಮಾನಸಿಕ ಕಾಯಿಲೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್, ನೂರಲ್ಲಿ ಐವತ್ತು ಜನದಲ್ಲಿ ಒಂದು ಮಾನಸಿಕ ಕಾಯಿಲೆ, ಡಿಪ್ರೆಷನ್ ಅಂತದ್ದು, ಆಂಗ್ಸೈಟಿ ಅಂತದ್ದು ಹೆಚ್ಚಾಗಿದೆ. ಅಂದರೆ ಇಲ್ಲಿ ಜಾಸ್ತಿ ಆಗಿರ್ತಕ್ಕಂಥದ್ದು ಡಯಾಬಿಟಿಸ್ ಅಲ್ಲ, ಇಲ್ಲಿ ಜಾಸ್ತಿ ಆಗಿರ್ತಕ್ಕಂಥದ್ದು ಹಾರ್ಟ್ ಅಟ್ಯಾಕ್ ಅಲ್ಲ, ಇಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಪ್ರತಿಯೊಂದು ಕಾಯಿಲೆ. ಯಾವುದೇ ಒಂದು ಕಾಯಿಲೆ ಜಾಸ್ತಿ ಆಗಿಲ್ಲ, ಪ್ರತಿಯೊಂದು ಕಾಯಿಲೆನೂ ಬರ್ತಾ ಇದೆ ಅಂತಂದರೆ ಕಾರಣ ಏನು? ಹೆಲ್ತ್ ಹಾಳಾಗ್ತಾ ಇದೆ. ಯಾವುದೇ ಒಂದು ಕಾಯಿಲೆ ಹೆಚ್ಚಾಗ್ತಾ ಇಲ್ಲ, ಬದಲಾಗಿ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಸರಿ, ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನು? ಯಾವುದೋ ಒಂದು ಕಾಯಿಲೆನ, ಶುಗರನ್ನ ರಿವರ್ಸಲ್ ಮಾಡ್ಕೊಳ್ಳಿ, ಉಪಯೋಗ ಆಗಲ್ಲ, ಯಾವುದೇ ರೀತಿ ಯೂಸ್ ಆಗಲ್ಲ, ನಿಮ್ಮ ಹೆಲ್ತ್ ಹಾಳಾಗ್ತಾನೆ ಇರುತ್ತೆ. ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆರೋಗ್ಯವನ್ನು ಸರಿಪಡಿಸ್ತಕ್ಕಂಥ ಒಂದು ಕೆಲಸ ಮಾಡ್ಕೋಬೇಕು. ಬಟ್ ಜನರಲ್ ಆಗಿ ನೀವೇನು ಮಾಡ್ತೀರಾ? ಇವೆಲ್ಲ ನೋಡ್ತಿದ್ದಾಗೆ ಓ ಶುಗರ್ ಹೋಗಿ ಎಲ್ಲ ಚೆಕ್ ಮಾಡಿಸ್ಬಿಡೋದು, ಎಲ್ಲ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥದ್ದು, ಬ್ಲಡ್ ಟೆಸ್ಟ್ ಮಾಡಿಸ್ತಕ್ಕಂಥದ್ದು, ಬ್ಲಡ್ ಟೆಸ್ಟ್ ಮಾಡಿಸಾದ್ಮೇಲೆ ಯಾವುದೋ ಒಂದು ಕಾಯಿಲೆ ಅದು ಬಾರ್ಡ್ರ್ ಆಗಿ ಅಂತ ಹೇಳಾಗ್ತದೆ, ಹಾಗೆ ಅದಕ್ಕೆ ಮೆಡಿಸಿನ್ ಅಂತ ತಗೊಳ್ತಕ್ಕಂಥದ್ದು. ಇದನ್ನ ನೀವು ಪರಿಹಾರ, ಯಾವುದೋ ಒಂದು ಕಾಯಿಲೆನ ಕಂಡು ಹಿಡ್ಕೊಂಡು ಅದಕ್ಕೆ ಮಾತ್ರ ತಗೊಳ್ತಕ್ಕಂಥದ್ದನ್ನ ಒಂದು ಪರಿಹಾರ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಆಗಬೇಕಾಗಿರೋದೇನು? ಆರೋಗ್ಯ ಹಾಳಾಗ್ತದೆ, ಆರೋಗ್ಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ನೀವು ಮೆಡಿಸಿನ್ ತೊಗೊಂಡು ಏನು ಮಾಡ್ತೀರಾ? ಕಂಟ್ರೋಲ್ ಮಾಡ್ಕೊತೀರಾ. ಕಂಟ್ರೋಲ್ ಅಂದರೆ ಕಾಯಿಲೆನ ಸಾಕ್ತಕ್ಕಂಥ ಕೆಲಸ. ಶುಗರಿಗೆ ನಾನು ಟ್ಯಾಬ್ಲೆಟ್ ತೊಗೊಂಡು ಶುಗರನ್ನ ನಾನು ಕಂಟ್ರೋಲಲ್ಲಿ ಇಟ್ಕೊಂಡು, ಸರ್ ನೂರಿಪ್ಪತ್ತೇ ಬರುತ್ತೆ, ನನ್ನ ಶುಗರ್ ಜಾಸ್ತಿ ಆಗಿಲ್ಲ, ಯಾಕೆ ನಾನು ಮಾತ್ರೆ ತೊಗೊಳ್ತಾ ಇದ್ದೀನಿ ಅಂದರೆ ನೀವು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ಕೊಂಡು ಅಂದರೆ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡು ಸಾಕ್ತಾ ಇದ್ದೀರಾ ಅಂತಕ್ಕಂಥದ್ದು, ಕಾಯಿಲೆನ ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸ ನೀವು ಮಾಡ್ತಾ ಇಲ್ಲ. ಇಲ್ಲಿ ಜನರಲ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಯಾವುದೇ ಒಂದು ಕಾಯಿಲೆ ಕೂಡ ಲೈಫ್ ಟೈಮ್ ಡಿಸೀಸ್ ಅಲ್ಲ. ಇಲ್ಲ ಇದು ಹೋಗೋದಿಲ್ಲ, ಡಯಾಬಿಟಿಸ್ ಹೋಗೋದಿಲ್ಲ, ಹೈಪರ್ ಟೆನ್ಷನ್ ಹೋಗೋದಿಲ್ಲ, ಕ್ಯಾನ್ಸರ್ ಹೋಗೋದಿಲ್ಲ, ಥೈರಾಯ್ಡ್ ಹೋಗೋದಿಲ್ಲ, ಆ ರೀತಿ ಯಾವುದೋ ಒಂದು ಕಾಯಿಲೆ ಇಲ್ಲ. ಪರ್ಮನೆಂಟ್ ಆಗಿ ನಿಮ್ಮ ಜೊತೆಗೆ ಇರ್ತಕ್ಕಂಥ ಕಾಯಿಲೆ ಯಾವುದೂ ಇಲ್ಲ. ಬದಲಾಗಿ ಇವೆಲ್ಲವೂ ಕೂಡ ಲೈಫ್ ಸ್ಟೈಲ್ ಡಿಸೀಸು. ಅಂದ್ರೆ ಕಾಯಿಲೆ ಯಾಕೆ ಬರ್ತಾ ಇದೆ, ಕಾಯಿಲೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದೆ ಕಾರಣ ಏನಂತಂದ್ರೆ ನಮ್ಮ ಬದಲಾಗಿರ್ತಕ್ಕಂಥ ಒಂದು ಜೀವನ ಶೈಲಿ, ಲೈಫ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟು ಇದಾಗ್ತಾ ಇದೆ. ಸೊ ಹಾಗಾಗಿ ನಾವು ಕರೆಕ್ಷನ್ ಮಾಡ್ಬೇಕಾಗಿರೋದೇನು, ಕಾಯಿಲೆನಲ್ಲ, ಬದಲಾಗಿ ನಮ್ಮ ಲೈಫ್ ಸ್ಟೈಲ್ ಕರೆಕ್ಷನ್ ಮಾಡ್ಕೋಬೇಕು. ಯಾವಾಗ ನಾವು ಒಂದು ಲೈಫ್ ಸ್ಟೈಲ್ ಕರೆಕ್ಷನ್ ಮಾಡ್ಕೊಂತೀವೋ ಅವಾಗ ಹಂಡ್ರೆಡ್ ಪರ್ಸೆಂಟು ಯಾವುದೇ ಒಂದು ಕಾಯಿಲೆ ಬರದ ಹಾಗೆ ತಡೆಗಟ್ಬೋದು. ನೀವು ಕ್ಯಾನ್ಸರನ್ನು ಕೂಡ ಒಂದು ತಡೆಗಟ್ಟತಕ್ಕಂಥ ಕೆಲಸ ಮಾಡ್ಬೋದು, ಬರದ ಹಾಗೆ ಪ್ರಿವೆಂಟ್ ಮಾಡ್ಬೋದು, ಡಯಾಬಿಟಿಸನ್ನು ಪ್ರಿವೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಯಾವುದೇ ಒಂದು ಕಾಯಿಲೆ ಇರಲಿ ಪ್ರಿವೆಂಟ್ ಮಾಡೋದು ಅಷ್ಟೇ ಅಲ್ಲ, ಆಲ್ರೆಡಿ ನಿಮಗೆ ಕಾಯಿಲೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸನೂ ಮಾಡ್ಬೋದು. ಸರಿ, ಇದಕ್ಕೆ ಏನು ಮಾಡಬೇಕು ಅಂತಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡು ನಿಜವಾದ ಕಾರಣ. ಯಾವುದೇ ಒಂದು ಕಾಯಿಲೆ ಬರ್ತಾ ಇದೆ ಅಂದರೆ ಅದಕ್ಕೆ ನಿಜವಾದ ಕಾರಣ ನೋಡಿ. ಈಗ ಡಯಾಬಿಟಿಸ್ ಅಂದ ತಕ್ಷಣ ಏನೇನು ಹೇಳ್ತಾರೆ, ಪೇರೆಂಟ್ಸ್ ಇದ್ರೆ ಬರುತ್ತೆ, ಅನ್ನ ತಿಂದರೆ ಬರುತ್ತೆ, ಇದೆಲ್ಲ ಶುದ್ಧ ಸುಳ್ಳು. ಇದಕ್ಕೆ ಡಯಾಬಿಟಿಸಿಗೆ ನಿಜವಾದ ಕಾರಣ ಏನು, ಹೃದಯಾಘಾತಕ್ಕೆ ನಿಜವಾದ ಕಾರಣ ಏನು, ಈ ಫ್ಯಾಟಿ ಲಿವರ್ಗೆ ನಿಜವಾದ ಕಾರಣ ಏನು, ಈ ರೀತಿ ನಿಜವಾದ ಕಾಯಿಲೆ ಒಂದು ನಿಜವಾದ ಕಾರಣ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಒಂದು. ಎರಡನೇದಾಗಿ ಒಂದು ಜ್ಞಾನ, ಅಂದರೆ ಆರೋಗ್ಯದ ಜ್ಞಾನ ಪಡಿತಕ್ಕಂಥದ್ದು. ಆರೋಗ್ಯ ಶಿಕ್ಷಣ ನಮಗೆ ಕರೆಕ್ಟಾಗಿ ಸರಿಯಾದ ಒಂದು ಆರೋಗ್ಯ ಶಿಕ್ಷಣ ದೊರಕಿದರೆ ಹಂಡ್ರೆಡ್ ಪರ್ಸೆಂಟು ಡಿಸೀಸನ್ನು, ಯಾವುದೇ ಒಂದು ಕಾಯಿಲೆನೂ ಕೂಡ ರಿವರ್ಸ್ ಮಾಡ್ಬೋದು, ಹಾಗೆ ಒಂದು ಪ್ರಿವೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಸರಿ, ಇವೆರಡನ್ನು ತಿಳ್ಕೊಳ್ಳೋದು ಹೇಗೆ ನೋಡಿ, ಇದಕ್ಕೆ ಅಂತಲೇ ನಾವು ಒಂದು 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 ಒಳ್ಳೆ ಕೆಲಸ ಶುರು ಮಾಡ್ತಾ ಇದ್ದೇವೆ. ಇದ್ರ ಎರಡು ದಿವಸದ ಒಂದು ಕಾರ್ಯಕ್ರಮ ಇರುತ್ತೆ. ಎರಡು ದಿವಸದ ಕಾರ್ಯಕ್ರಮದಲ್ಲಿ ಏನು ಮಾಡ್ತೇವೆ, ನಿಮಗೆ ಕಂಪ್ಲೀಟಾಗಿ ಹೆಲ್ತ್ ಬಗ್ಗೆ ನಾಲೆಡ್ಜು, ಹೆಲ್ತಲ್ಲಿ ನಿಮ್ಮನ್ನು ಮಾಸ್ಟರ್ ಮಾಡ್ತಕ್ಕಂಥದ್ದು, ಕಾಯಿಲೆ ಬಗ್ಗೆ ಅಲ್ಲ, ಆರೋಗ್ಯದ ಎಲ್ಲ ಯಾವ ಕಾಯಿಲೆ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆರೋಗ್ಯವಾಗಿರ್ತಕ್ಕಂಥ ಒಂದು ನಾಲೆಡ್ಜನ್ನು ನಿಮಗೆ ಕೊಡ್ತಕ್ಕಂಥ ಕೆಲಸ ಈ ಒಂದು ಎರಡು ದಿನದಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಹಾಗೂ ಇಷ್ಟಕ್ಕೆ ಮುಗಿಯಲ್ಲ, ನಾವು ರೆಗ್ಯುಲರ್ ಆಗಿ ಎವ್ರಿ ವೀಕ್ ನಾವು ನಿಮಗೆ ನಾಲೆಡ್ಜನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸರಿಯಾದ ಒಂದು ಮಾಹಿತಿ, ಆರೋಗ್ಯದ ಮಾಹಿತಿಯನ್ನು ಪ್ರತಿ ವಾರ ನಿಮಗೆ ಆನ್ಲೈನ್ನಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ. ಹಾಗೆ ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಇಶ್ಯೂ ಮಾಡ್ತೇವೆ. ಅಂದ್ರೆ ಆರೋಗ್ಯ ಮಾಹಿತಿ ಇರ್ತಕ್ಕಂಥ ವ್ಯಕ್ತಿ, ಆರೋಗ್ಯ ಮಾಹಿತಿ ನೀಡಬಹುದಾದಂಥ ವ್ಯಕ್ತಿ ಇರ್ತಕ್ಕಂಥ ಒಂದು ಒಂದು ಸರ್ಟಿಫಿಕೇಟ್ ಕೂಡ ಇಶ್ಯೂ ಮಾಡ್ತೇವೆ. ಇಷ್ಟು ಕೆಲಸ ನಾವು ಮಾಡ್ತಕ್ಕಂಥದ್ದು ಉಚಿತವಾಗಿ, ನಮಗೆ ಒಂದೇ ಒಂದು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ನಿಮಗೆ ಸಂಪೂರ್ಣವಾಗಿ ಆರೋಗ್ಯ ಮಾಹಿತಿನ ಉಚಿತವಾಗಿ ನೀಡ್ತಕ್ಕಂಥ ಕೆಲಸ ಮಾಡ್ತೇವೆ. ಆದರೆ ನಾವು ನಿಮ್ಮಿಂದ ಬಯಸ್ತಕ್ಕಂಥದ್ದೇನು, ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇನು ಅಂತಂದ್ರೆ ನೋಡಿ, ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಫ್ಯಾಮಿಲಿಯವರ ಆರೋಗ್ಯ ಚೆನ್ನಾಗಿರುತ್ತೆ, ಯಾವುದೇ ಒಂದು ಕಾಯಿಲೆ ಬರೋದಿಲ್ಲ. ಅದರ ಜೊತೆ ಜೊತೆಲಿ ನಾವು ಬಯಸೋದೇನಂತಂದ್ರೆ ಬೇರೆಯವರು, ಸೊ ನಾನು ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅನ್ನೋದ್ರ ಜೊತೆಗೆ ಬೇರೆಯವರು ಯಾರು ಕಾಯಿಲೆ ಇದೆಯಲ್ಲ ಅವರು ಕೂಡ ಚೆನ್ನಾಗಿರ್ಬೇಕು. ಹಾಗಾಗಿ ಅವರಿಗೂ ಕೂಡ ನೀವು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಏನಾದರೂ ಒಂದು ಗ್ರೂಪ್ ಇರುತ್ತೆ, ನಿಮ್ಮದೇ ಒಂದು ಗ್ರೂಪ್ ಇರುತ್ತೆ, ಅದರಲ್ಲಿ ಕಾಯಿಲೆ ಇರ್ತಕ್ಕಂಥವ್ರು ಇರ್ತಾರೆ, ಒಂದು ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವ್ರು, ಡಯಾಬಿಟಿಸ್ ಇರೋರು ಇರ್ಬೋದು, ಏನೇ ಒಂದು ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರನ್ನ ಒಂದು ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ನಾವು ನಿಮಗೆ ನೀಡ್ತಕ್ಕಂಥ ಒಂದು ಆರೋಗ್ಯದ ಮಾಹಿತಿಯನ್ನ ಅವರಿಗೆ ನೀವು ಕೊಡ್ತಾ ಹೋಗ್ಬೇಕು. ಅಂದ್ರೆ ಒಂದು ಸೋಷಿಯಲ್ ಸರ್ವಿಸ್ ಮಾಡಿದಾಗೆ, ನೀವು ಒಂದು ಹಳ್ಳಿಯಲ್ಲಿ ಇದ್ದೀರಾ ಅಂತಂದ್ರೆ ಆ ಚಿಕ್ಕ ಹಳ್ಳಿ ನಿಮಗೆ ಆರೋಗ್ಯದ ಮಾಹಿತಿ ಕೊಟ್ಟಿರ್ತೀವಿ, ನೀವು ನಿಮ್ಮ ಹಳ್ಳಿನಲ್ಲಿ ಪ್ರತಿಯೊಬ್ಬರು ಕೂಡ ಆ ಕಾಯಿಲೆ ಇರ್ತಕ್ಕಂಥವ್ರನ್ನ ಸೇರಿಸ್ಬಿಟ್ಟು ಪ್ರತಿದಿನ ಪ್ರತಿದಿನ ಒಂದು ಮೂವತ್ತು ನಿಮಿಷ ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಮೂವತ್ತು ನಿಮಿಷವನ್ನ ಸರ್ವಿಸಿಗೆ, ಜನರ ಒಂದು ಸೇವೆಗೆ ಅಂತ ಇಟ್ಟರೆ ಸಾಕು, ಸಂಪೂರ್ಣವಾಗಿ ನಾವು ನಿಮಗೆ ಉಚಿತವಾಗಿ ಒಂದು ಸಲಹೆಯನ್ನು ನೀಡ್ತಾ ಹೋಗ್ತೀವಿ. ನೀವು ಕೂಡ ಅವರಿಗೆ ಒಂದು ಉಚಿತವಾಗಿ ಒಂದು ಎಜುಕೇಷನ್, ಹೆಲ್ತ್ ಎಜುಕೇಷನ್ನ ಪ್ರತಿದಿನ ಒಂದು ಅರ್ಧ ಗಂಟೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ನೀಡಿದ್ರೆ ಸಾಕು. ಸೊ ಈ ರೀತಿ ಮಾಡೋದ್ರಿಂದ ನೀವು ಆರೋಗ್ಯವಾಗಿರ್ತೀರ, ನಿಮ್ಮ ಮನೆಯವರು ಆರೋಗ್ಯವಾಗಿರ್ತಾರೆ, ಹಾಗೆ ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರು, ನಿಮ್ಮ ಊರು, ನಿಮ್ಮ ಗ್ರಾಮ ಪ್ರತಿಯೊಂದು ಕೂಡ ಆರೋಗ್ಯವಾಗಿರುತ್ತೆ. ಈಗ ಈಗ ಆಗ್ತಿರೋದು ಏನಂತಂದ್ರೆ ಕಾಯಿಲೆ ಬಗ್ಗೆ ನಾಲೆಡ್ಜ್ ಕೊಡ್ತಾರೆ, ಹೆಲ್ತ್ ಬಗ್ಗೆ ಯಾರೂ ಹೇಳೋದಿಲ್ಲ. ಹೆಲ್ತ್ ಬಗ್ಗೆ ಯಾವ ಬುಕ್ಕಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ. ಏನು ಡಯಾಬಿಟಿಸ್ ಬಗ್ಗೆ ಹೇಳ್ತಕ್ಕಂಥದ್ದು, ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ ಬಗ್ಗೆ ಹೇಳ್ತಕ್ಕಂಥದ್ದು, ಕ್ಯಾನ್ಸರ್ ಬಗ್ಗೆ ಹೇಳಿ ಎದುರಿಸ್ತಕ್ಕಂಥದ್ದು, ಈ ರೀತಿ ಮಾಹಿತಿ ಯಾವುದ್ರ ಬಗ್ಗೆ, ಕಾಯಿಲೆ ಬಗ್ಗೆ ಮಾಹಿತಿ ನೀಡ್ತಾರೆ, ಕಾಯಿಲೆ ಹೆಚ್ಚು ಮಾಡ್ತಾರೆ. ಅದ್ರ ಬದಲಾಗಿ ನಾವು ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಂಡ್ರೆ ಆರೋಗ್ಯ ಹೆಚ್ಚಾಗ್ತಾ ಹೋಗುತ್ತೆ, ಆರೋಗ್ಯ ಬೆಳೀತಾ ಹೋಗುತ್ತೆ. ಕಾಯಿಲೆ ತಿಳ್ಕೊಂಡು ಕಾಯಿಲೆ ಬೆಳೆಸೋದ್ರ ಬದಲಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಂಡು ಆರೋಗ್ಯವನ್ನು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಆರೋಗ್ಯವನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡೋಣಂತೆ. ನಾವು ಅಂದ್ಕೊಂಡಿರೋದು ಒಂದು ಆರೋಗ್ಯ ಕ್ರಾಂತಿ ಮಾಡಬೇಕು ಅಂತ. ಆರೋಗ್ಯ ಕ್ರಾಂತಿ ಮುಖಾಂತರ ಒಂದು ಸಂಪೂರ್ಣವಾಗಿ ಕರ್ನಾಟಕವನ್ನ ಆರೋಗ್ಯ ಕರ್ನಾಟಕ ಮಾಡಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಆಸೆಯನ್ನ ನಾನು ಇಟ್ಕೊಂಡಿದ್ದೇನೆ. ಈ ಒಂದು ಕೆಲಸವನ್ನ ಈ ಒಂದು ಜನವರಿಯಿಂದ ಶುರು ಮಾಡ್ತಾ ಇದ್ದೇವೆ. ಸೊ ಆಸಕ್ತಿ ಇರ್ತಕ್ಕಂಥವ್ರು, ಯಾವ ರೀತಿ ಆಸಕ್ತಿ ಅಂತಂದ್ರೆ ನಾನು ಆರೋಗ್ಯವಾಗಿರ್ಬೇಕು, ನನ್ನ ಫ್ಯಾಮಿಲಿಯವರು, ನಮ್ಮ ಮನೆಯವರೆಲ್ಲ ಆರೋಗ್ಯವಾಗಿರ್ಬೇಕು, ಅದ್ರ ಜೊತೆಗೆ ನನಗೆ ಗೊತ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆರೋಗ್ಯವಾಗಿರ್ಬೇಕು, ನಾನೆಲ್ಲದಲ್ಲಿ ಇನ್ನೊಬ್ಬರು ಕೂಡ ಅವರು ಕೂಡ ಆರೋಗ್ಯವಾಗಿರ್ಬೇಕು ಅಂತಕ್ಕಂಥ ಒಂದು ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ಕೊನೆ ಪಕ್ಷ ಸ್ವಲ್ಪನಾದರೂ ಸರ್ವಿಸ್ ಮನೋಭಾವನೆ ಇರ್ತಕ್ಕಂಥವ್ರು, ಸೇವಾ ಮನೋಭಾವನೆ ಇರ್ತಕ್ಕಂಥವ್ರು ನಿಮ್ಮ ನಂಬರ್ನ ಕಮೆಂಟ್ ಇದರಲ್ಲಿ ನಿಮ್ಮ ನಂಬರನ್ನ ತಿಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ನಿಮ್ಮನ್ನ ರಿಜಿಸ್ಟರ್ ಮಾಡ್ಕೊತೀವಿ. ಈ ಜನವರಿಂದ ಒಂದು ಕೆಲಸನ ಶುರು ಮಾಡೋಣ. ಅಥವಾ ಇಲ್ಲಿ ತಿಳಿಸಿರ್ತಕ್ಕಂಥ ಒಂದು ನಂಬರಿಗೆ ನೀವು ಕೂಡ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಸ್ಬೋದು. ಪ್ರತಿಯೊಬ್ಬರು ಆರೋಗ್ಯದ ಮಾಹಿತಿ ತಿಳ್ಕೊಳ್ಳೋಣಂತೆ, ಪ್ರತಿಯೊಬ್ಬರು ಆರೋಗ್ಯವನ್ನು ಹರಡಿಸ್ತಾ ಹಬ್ಬಿಸ್ತಾ ಹೋಗೋಣಂತೆ. ಈ ಒಂದು ರಾಜ್ಯವನ್ನು, ಕರ್ನಾಟಕ ರಾಜ್ಯವನ್ನು ಆರೋಗ್ಯ ಕರ್ನಾಟಕ ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೇನೆ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.